ಪಾಂಡವಪುರ ತಾಲೂಕಿನ ಹಿರೇಮರಳಿ ಗ್ರಾಮದಲ್ಲಿ ಕಳೆದ ಹದಿನಾಲ್ಕು ವರ್ಷಗಳ ಹಿಂದೆ ಆಚರಿಸಿದ್ದ ಬನ್ನಂತಮ್ಮನ ಹಬ್ಬ ಹಾಗೂ ದೊಡ್ಡ ಹಬ್ಬವನ್ನು ಬಹಳ ಅದ್ಧೂರಿ ಹಾಗೂ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಗ್ರಾಮದ ಜನರು ಮಂಗಳವಾರದಿಂದಲೇ ಹಬ್ಬದ ಆಚರಣೆ ಪ್ರಾರಂಭಿಸಿ ಬುಧವಾರ ಸಂಜೆವರೆಗೂ ಎರಡು ದಿನಗಳ ಕಾಲ ಬನ್ನಂತಮ್ಮ ಹಬ್ಬದ ಆಚರಣೆಯಲ್ಲಿ ತೊಡಗಿದ್ದರು. ಬನ್ನಂತಮ್ಮ ಹಬ್ಬದ ಹಿನ್ನೆಲೆಯಲ್ಲಿ ಹಿರೇಮರಳಿ ಗ್ರಾಮಕ್ಕೆ ಜನಸಾಗರವೇ ಹರಿದು ಬಂದಿತ್ತು. ಗ್ರಾಮದಲ್ಲಿ ಎತ್ತ ಕಡೆಗೂ ಕಣ್ಣಾಯಿಸಿದರೂ ಜನವೋ ಜನ. ಮೂರು ಲಕ್ಷಕ್ಕೂ ಹೆಚ್ಚು ಜನರು ಹಬ್ಬದಲ್ಲಿ ಪಾಲ್ಗೊಂಡು ಭರ್ಜರಿ ಬಾಡೂಟ ಸವಿದರು. ಜನರ ದಂಡು ಹಿರಿಮರಳಿಗೆ ಆಗಮಿಸಿದ್ದರಿಂದ ಕೆಲ ಕಾಲ ಟ್ರಾಫಿಕ್ ಜಾಮ್ ಸಮಸ್ಯೆಯಿಂದಾಗಿ ಪೊಲೀಸರು ಜನರ ನಿಯಂತ್ರಿಸಲು ಹರಸಾಹಸ ಪಟ್ಟರು.
ಹಬ್ಬದ ಸಡಗರ. ಶ್ರೀರಂಗಪಟ್ಟಣ ಜೇವರ್ಗಿ ರಾಷ್ಟ್ರೀಯ ಹೆದ್ದಾರಿಯ ಪಾಂಡವಪುರ ಪಟ್ಟಣದ ಬಸ್ ಡಿಪೋದಿಂದ ಹಿರೇಮರಳಿ ಗ್ರಾಮದವರೆಗೂ ವಾಹನ ದಟ್ಟಣೆಯಿಂದಾಗಿ ಟ್ರಾಫಿಕ್ ಜಾಮ್ ಉಂಟಾಗಿದ್ದರಿಂದ ಮಹಿಳೆಯರು, ಮಕ್ಕಳು ಸೇರಿದಂತೆ ಸಾಗರೋಪಾದಿಯಲ್ಲಿ ಜನರು ಕಾಲ್ನಡಿಗೆಯಲ್ಲೇ ಹಿರಿಮರಳಿಗೆ ಸಾಗಿದ ದೃಶ್ಯಾವಳಿಗಳು ಕಂಡುಬಂದವು. ಕೆಲವು ಬೈಕ್ ಸವಾರರು ಜಮೀನಿನ ಮಧ್ಯೆ ಬೈಕ್ ಚಲಾಯಿಸಿದರೆ, ಇನ್ನು ಕೆಲವರು ಬೈಕ್ ಹಾಗೂ ಕಾರುಗಳನ್ನು ನಿಲ್ಲಿಸಿ ನಡೆದೇ ಹಿರೇಮರಳಿ ಗ್ರಾಮ ತಲುಪಿದರು. ಹಬ್ಬದ ಹಿನ್ನೆಲೆಯಲ್ಲಿ ಗ್ರಾಮದ ಅಂಗಡಿ ಮುಂಗಟ್ಟುಗಳಲ್ಲಿ ವ್ಯಾಪಾರ ಜೋರಾಗಿತ್ತು. ಚಿಕ್ಕ ಮಕ್ಕಳು ಬಲೂನು ಸೇರಿದಂತೆ ಇತರೆ ಆಟಿಕೆ ವಸ್ತುಗಳನ್ನು ಖರೀದಿಸುತ್ತಿದ್ದ ದೃಶ್ಯ ಸಾಮಾನ್ಯವಾಗಿತ್ತು. ಗ್ರಾಮದ ಪ್ರಾಚೀನ ಹಬ್ಬಗಳನ್ನು ಉಳಿಸಿಕೊಳ್ಳಲು ಗ್ರಾಮದ ಮುಖಂಡರು ಹಾಗೂ ಯುವ ಉತ್ಸಾಹಿ ಯುವಕರು ಮುಂದಾಗಿದ್ದು, ಅದರಂತೆ ಇದೀಗ ಅಮ್ಮನ ಹಬ್ಬ ಅಂದರೆ ಬನ್ನಂತನ ಹಬ್ಬಕ್ಕೆ ಸಂಭ್ರಮದಿಂದ ಚಾಲನೆ ನೀಡಿದ್ದಾರೆ.
ಏನ್ ನನ್ನ ತಮ್ಮ ಹಿಂಗ್ ನಿಂತವನೆ. ಫೋಟೋ ತೆಗೀದ ಅಷ್ಟೇ ಅವ್ರದ. ಕಾರು.
ಹೆಣ್ಣು ಗಂಡು
ಹ್ಮ್ ಹಾ, ಮತ್ತೆ ಇಲ್ಲಿ ಬಂದಂತ ಮಂತ್ ಯಾಕಂದ್ರಿ?
ಅದೇ ಹೆಸರು ಹಂಗ್ ಬರುದು ನಮ್ಮೂರ ಕಾಡದು.
ಯಾವ ಯಾವ ಕಡೆ ಬತ್ರಿ?
ಈ ಅಮ್ಮ ಹೆಂಗ್ ಹೋಯ್ತಾಳ ಹಂಗ್ ಹೋಯ್ತಾರೆ.
ಆಮೇಲೆ ಏನ್ ತರ ಉಪ್ಪು ಇಲ್ಲ.
ಹಿಂಗಾರು ಹೋಗ್ಬೋದು, ಹಿಂಗಾರು. ಐದು ಗಂಟೆಗೆ ಏನು ಇದನ್ನೇ ಖಾಲಿ ಮಾಡಿ ಕಾಯ್ತಲ್ಲ, ಬೇಕಾಗಿಲ್ಲ ಅಂತಾರೆ. ಹ? ಎಲ್ಲ ಇಲ್ಲಿ ಬಂದಿದ್ದವ್ರಿಗೆಲ್ಲ ಇಕ್ಕಿಸ್ತಾ ಅಲ್ಲಿ ಅರೆ ಉಂಡಿ ಸಂತೋಷ ಹೋಗಿ ಗ್ರಾಮದಲ್ಲಿ ಅಂತ ಯಾರನ್ನೇನ್ ದಮೆ ಅನಿಕ್ಲ ಇದಾಷ್ಟು ಹೋಗೋದೆ ಅನ್ಬಿಟ್ಟು.
ಹಂಗೆ
ಅದೇ ತರ ಇವಾಗ ಅದ್ದೂರಿಯಾಗಿ ಮಾಡ್ತಾ ಇರೋದು. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸ ಎಲ್ಲಾ ದೇವಸ್ಥಾನನ ಉದ್ಘಾಟನೆ ಮಾಡಿ ಮಾಡ್ತಾ ಈಗ ಹದಿನಾಲ್ಕನೇ ವರ್ಷಕ್ಕೆ ಮಾಡ್ಬೇಕಾಗಿತ್ತು, ಬೇಡ ಹದಿಮೂರನೇ ವರ್ಷಕ್ಕೆ ಮಾಡಮ್ಮ ಅನ್ಬಿಟ್ಟು ಕೇಳ್ಕೊಬಿಟ್ರು. ಹದಿಮೂರನೇ ವರ್ಷಕ್ಕೆ ಯುವಕರೆಲ್ಲ ಎದ್ದು ಮಾಡ್ರಿ ಮಾಡ್ರಿ ಅಂದ್ರು. ಹದಿಮೂರನೇ ವರ್ಷಕ್ಕೆ ಮಾಡಿದೀವಿ. ಇನ್ನು ಇನ್ನೂ ನಾಲ್ಕು ದಿವಸದ ಹಬ್ಬ ಇದೆ, ಲಕ್ಷ್ಮೀ ದೇವಿ ಹಬ್ಬ, ವೀರಭದ್ರ ಸ್ವಾಮಿ ಹಬ್ಬ ಎಲ್ಲ ನಡೀತಾನೆ. ಇವಾಗ ಅಯ್ಯೋ ಹೆವಿ ಜನ, ಜನ ಅವಕಾಶನೇ ಇರ್ಲಿಲ್ಲ.
ಜನ ಜನ ಎಲ್ಲ ಎಷ್ಟು ಜನ ಸೇರ್
ಹೆವಿ ಜನ ರಾತ್ರಿ ನಿನ್ನೆ ಬೆಳಿಗ್ಗೆ ಎಲ್ಲ ಎಲ್ಲಾನು ತೀರ್ಸಿ ಈಗ ಸಂತೋಷವಾಗಿ ಹಬ್ಬನ ಕಳಿಸ್ತಾ ಇದ್ವಿ.
ಕಳೆದ ಹದಿಮೂರು ವರ್ಷ ಆಗೈತೆ ಮಾಡಿ. ಯಾವುದೇ ಬಡವರಾಗ್ಬೋದು, ಎಲ್ಲ ಜಾತಿ ಧರ್ಮ ಎಲ್ಲ ಮರೆತು ದೊಡ್ಡದಾಗಿ ಪ್ರತಿಯೊಬ್ರು ಒಂದೊಂದು ಮರಿ ಕೂದು ಒಂದು ಕೋಳಿ ಒಪ್ಸಿ ಅದ್ದೂರಿಯಾಗಿ ಮಾಡ್ತಿದೀವಿ. ಕಮ್ಮಿ ಅಂದ್ರೆ ಒಂದ್ ಲಕ್ಷ ಜನ ಸೇರ್ತಿದೆ. ಇಲ್ಲಿ ಹೆವಿ ಕ್ರೌಡ್ ಐತೈತೆ ಊರು. ಇದು ಎಷ್ಟೋ ವರ್ಷ, ಯಾಕೆಂದ್ರೆ ಯಜಮಾನ್ರುಗಳು ಎಲ್ಲ ಒಂದು ಮಾಡ್ಲೇಬೇಕು, ಸುಮಾರು ವರ್ಷ ಆಗೈತೆ ಅಂತ ಹೇಳಿ ದೊಡ್ಡದಾಗಿ ಬನತಮ್ಮನ ಹಬ್ಬ ಮಾಡ್ತಾ ಇದೀವಿ. ಜನಸಂಖ್ಯೆ ತುಂಬಾ ಸೇರ್ತೈತೆ. ಸ್ಕೂಟರ್ಗಳಾಗ್ಬೋದು, ಕಾರ್, ಪೊಲೀಸ್ ವ್ಯವಸ್ಥೆ ತುಂಬಾ ನಮಗೆ ಹೆಲ್ಪ್ ಮಾಡ್ತೈತೆ. ಯಜಮಾನ್ರ ಪರವಾಗಿ ಮತ್ತು ಯುವಕರು ಎಲ್ಲ ನಿಂತ್ಕೊಂಡು ಇದು ದೊಡ್ಡದಾಗಿ ಹಬ್ಬ ಮಾಡಿದೀವಿ. ಪ್ರತಿಯೊಂದು ಮನೆನೂ ಅಲಂಕಾರ ಮಾಡಿದ್ದಾರೆ. ಆಮೇಲೆ ನೋಡಕ್ಕೆ ಎರಡು ಕಣ್ಣೇ ಸಾಲದು, ಆ ರೀತಿ ಜನ ಸೇರಿದ್ದಾರೆ. ತುಂಬಾ ಅದ್ಭುತ.
ಪ್ರತಿಯೊಬ್ರು ಬಡವ ಬಲ್ಲಿಗ ಅಂತ ಏನಿಲ್ಲ, ಅದ್ಭುತವಾಗಿ ಹಬ್ಬ ಮಾಡ್ತಾ ಇದೀವಿ. ಎಲ್ಲಾ ಜನಗಳು ಸಹಕರಿಸಿದ್ದಾರೆ.
ಊರು ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಊಟ ಭಾರಿ ದೊಡ್ಡ ಗ್ರಾಮ ಇದು. ಎಲ್ಲರೂ ಕೂಡ ಭಾರಿ ಜೋರಾಗಿ ಮಾಡಿದ್ದಾರೆ. ಎಲ್ಲರೂ ಕೂಡ ಗ್ರಾಮದವರು ಎಂತೆ ಬಡವರು ಕೂಡ ಭಾರಿ ಜೋರಾಗಿ ಮಾಡಿದ್ದಾರೆ. ಹಬ್ಬ ಭಾರಿ ಅದ್ದೂರಿಯಾಗಿದೆ.
ಏನಿವತ್ತು ಜೋಡಿ ಬನ್ನಂತಮ್ಮನ ಹಬ್ಬ ಹಿರೇಮರಳಿ ಗ್ರಾಮದಲ್ಲಿ ಕಳೆದ ಹದಿಮೂರು ವರ್ಷದ ಹಿಂದೆ ನಡೆದಂಥ ಹಬ್ಬ ಇವತ್ತು ಮತ್ತೆ ಆಚರಿಸ್ತಾ ಇದ್ದೀವಿ. ಇವತ್ತು ಸಂಭ್ರಮದಿಂದ ಇವತ್ತು ಗ್ರಾಮದಲ್ಲಿರ್ತಕ್ಕಂಥ ಬಡವರಿರಲಿ, ಸಾಹುಕಾರರಿರಲಿ, ಯಾವುದೇ ರೈತರಿರಲಿ, ಕಾರ್ಮಿಕರಿರಲಿ, ಎಲ್ಲ ಖುಷಿಯಿಂದ ಇವತ್ತು ಇಡೀ ಕರ್ನಾಟಕದಾದ್ಯಂತ ಇರ್ತಕ್ಕಂಥ ಸಂಬಂಧಿಕರು ಕರೆದಿ ಕರೆದು ಇವತ್ತಿನ ದಿನ ಆ ತಾಯಿ ಪ್ರಸಾದನ ಇವತ್ತು ಬಡಿಸ್ತಾ ಇದ್ದಾರೆ. ಈ ಒಂದು ಒಂದು ಕಾರ್ಯಕ್ರಮಕ್ಕೆ ಆರಕ್ಷಕ ಇಲಾಖೆ ಇರ್ಬೋದು, ಬೇರೆ ಬೇರೆ ಎಲ್ಲ ಇಲಾಖೆಗಳು ಇವತ್ತಿನ ದಿನ ನಮಗೆ ತುಂಬಾ ಸಹಕಾರ ಮಾಡಿದೆ. ಇವತ್ತು ಗ್ರಾಮಸ್ಥರು, ಯಜಮಾನರುಗಳು, ಯುವಕ ಮಿತ್ರರು ಖುಷಿಯಿಂದ ಇವತ್ತಿನ ದಿನ ಈ ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಕಳೆದ ಸಾರಿ ಟ್ರಾಫಿಕ್ ಜಾಮ್ ಆಗಿತ್ತು ಅಂತ ಹೇಳಿ ಇವತ್ತು ಐದು ಕಡೆ ಇವತ್ತಿನ ದಿನ ಈ ಒಂದು ವಾಹನ ನಿಲುಗಡೆ ವ್ಯವಸ್ಥೆ ಮಾಡಿದ್ವಿ. ಅಂತ ಸಂದರ್ಭದಲ್ಲೂ ಸಹ ಇವತ್ತು ಸ್ವಲ್ಪ ವ್ಯತ್ಯಾಸ ಆದರೂ ಮತ್ತೆ ಜನ ಇವತ್ತು ದಿನ ಎಲ್ಲದಕ್ಕೂ ಸಹಕಾರ ಮಾಡಿದ್ದಾರೆ. ತುಂಬ ಹೃದಯದ ಧನ್ಯವಾದ. ಈ ಹಬ್ಬಕ್ಕೆ ಸಹಕಾರ ಸಹಕಾರ ಮಾಡುವಂತ ಎಲ್ರಿಗೂ ನಾನು ಧನ್ಯವಾದ ತಿಳಿಸ್ತೀನಿ.
ನಿನ್ನೆ ಮಂಗ್
ಆಮೇಲೆ ಆರತಿ, ಆಮೇಲೆ ಬನ್ನಂತಮ್ಮನಿಗೆ ಪ್ರಸಾದ ಎಲ್ಲಾನು ವಿತರಣೆ ಮಾಡಾದ್ಮೇಲೆ ಮಧ್ಯಾಹ್ನ ಧೂಳು ಮರಿ ಕೊಟ್ಟಾದ್ಮೇಲೆ ಹನ್ನೆರಡು ಗಂಟೆ ಮೇಲೆ ಅವ್ರ ಮನೆ ಉಪಹಾರ ಕೊಟ್ಟಾದ್ಮೇಲೆ ಪ್ರತಿಯೊಬ್ರು ಮನೆ ಮನೆಗೆ ಹೋಗಿ ಊಟ ಮಾಡ್ತಾರೆ.
ಈಗ ಸಂಜೆ
ತಗೊಂಡೋಗಿ ಅದನ್ನ ಇವತ್ತಿನ ದಿನ ಗೌರವಪೂರ್ವಕವಾಗಿ ಒಂದ್ ಕಡೆ ಆ ತಾಯಿನ ಹೊರಗಡೆ ಕಳಿಸ್ಕೊಡ್ತಾರೆ. ಅದಾದ ನಂತರ ಇವತ್ತಿಂದ ನಾವು ಯಾವುದೇ ನಾನ್ ವೆಜ್ ಮತ್ತೊಂದು ಮತ್ತೊಂದು ಮಾಡಂಗಿಲ್ಲ. ಇವತ್ತು ಏನು ಅಂತಂದ್ರೆ ಅದ್ರಲ್ಲಿ ನಮ್ಮ ಗ್ರಾಮದಲ್ಲಿ ಏನು ಅಂತಂದ್ರೆ ತುಂಬಾ ಪ್ರೀತಿ, ತಾಲೂಕಲ್ಲಿ ಎಲ್ಲರ ಮೇಲೂ ಪ್ರೀತಿ ಪಟ್ಟು ಕರೆದಂಥ ಸಂದರ್ಭದಲ್ಲಿ ಅವರು ಸಹ ಬರ್ತಾರೆ, ನಾವು ಅದೇ ರೀತಿ ಹೋಗಿರ್ತೀವಿ. ಅದರಿಂದ ಇವತ್ತು ಈ ಜನಸಂಖ್ಯೆ ಆಗಿದೆ. ಇವತ್ತು ಈ ಕಾರ್ಯಕ್ರಮ ತುಂಬಾ ಯಶಸ್ವಿ. ಅಲ್ಲ, ಈ ಲಕ್ಷ್ಮೀದೇವಿ ಹಬ್ಬ ಮುಂದಿನ ತಿಂಗಳು ಹದಿಮೂರು, ಹದಿನಾಲ್ಕು, ಹದಿನೈದಕ್ಕೆ ಆ ಹಬ್ಬ ಪೂರಕವಾಗಿ ಇವತ್ತಿನ ದಿನ ಈ ಬನ್ನ ಜೋಡಿ ಬನ್ನಂತಮ್ಮನ ಹಬ್ಬ ಅದು ಮುಂದಿನ ದಿನಗಳಲ್ಲೂ ಸಹ ಅದು ಸುಗಮವಾಗಿ ಇದೇ ತರ ಲಕ್ಷಾಂತರ ಜನ ಬಂದು ಈ ಕಾರ್ಯಕ್ರಮ, ಈ ಹಬ್ಬನ ಆಚರಿಸ್ತಾರೆ.
ಹದಿಮೂರು ಹದಿನಾಲ್ಕು.
thank.
ಜೋಡಿ ಬನ್ಮಂತಮ್ಮ ಅಂತೇಳಿ ಈ ಹಬ್ಬ ಮಾಡಿ ಹದಿನಾಲ್ಕು ವರ್ಷ ಆಗಿತ್ತು. ಹದಿನಾಲ್ಕು ವರ್ಷದಿಂದ ಎಲ್ಲ ಈಗ ಊರಿನ ಮುಖಂಡರು ಯಜಮಾನರುಗಳೆಲ್ಲ ತೀರ್ಮಾನ ಮಾಡಿ ಮಾಡಲೇಬೇಕು ಅಂತ ತೀರ್ಮಾನ ಮಾಡಿ ಈಗ ಮಾಡ್ತಿರುವಂತ ಹಬ್ಬ ಇದು. ಊರಿಗೆ ಸಾಕಷ್ಟು ಮೂರು ಲಕ್ಷದಷ್ಟು ಜನಸಂಖ್ಯೆ ಬಂದು ಸೇರಿ ಹಬ್ಬವನ್ನ ನಡು ಮಾಡ್ತೈತೆ. ಎಂಥ ಕಡುಬಡವನು ಕೂಡ ಐವತ್ತರಿಂದ ಒಂದು ಕೆಜಿ ಒಂದು ಕ್ವಿಂಟಲ್ ಮಟನ್ ತಗೊಂಡೆ ಮಾಡ್ತಾ ಇರುವಂತ ಹಬ್ಬ ಇದು.